ಪ್ರತಿಭೆಗಳು ಹೆಂಗೆ ಹೊರಹೊಮ್ತವೆ ಅಂತಲೇ ಗೊತ್ತಾಗಲ್ಲ. ಅಂತ ಇದರಲ್ಲಿ ನಮ್ಮ ಊರಿನ ನಮ್ಮ ಹೆಮ್ಮೆಯ ಒಂದು ಜಾಹ್ನವಿಯವರು ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಾಂಪಿಯನ್ಶಿಪ್ ತೊಗೊಂಡು ಬಂದಿರೋದು ನಾವೆಲ್ಲ ಹೆಮ್ಮೆ ಪಡುವ ವಿಚಾರ. ಯಾಕೆಂದರೆ ಇವತ್ತು ಪ್ರತಿಭೆಗಳಿಗೆ ಪ್ರೋತ್ಸಾಹ ಬೇಕು. ಲಕ್ಷ್ಮೀರಾಜಣ್ಣವ್ರು ಹೇಳಿದ್ರು ನನಗೆ, ಹೀಗೆ ಹುಡುಗಿ ಎಲ್ಲ ಹಿಂಗೆ ಗುಜರಾತಲ್ಲಿ ಆಡೋಕ್ಕೆ ಹೋಗ್ತಿದೆ ಶಿವಣ್ಣ ಅಂತ. ಹಾಗೆ ಯಾರಾದರೂ ದಾನಿಗಳು ಸಹಾಯ ಮಾಡ್ತಾರೆ. ಇಂಥ ಪ್ರತಿಭೆಗಳು ಹೆಚ್ಚೆಚ್ಚಾಗಿ ಹೊರಬರಬೇಕು. ಆ ಮಗುಗೆ ಒಳ್ಳೆಯದಾಗಲಿ. ಇನ್ನೂ ಇನ್ನೂ ಒಳ್ಳೊಳ್ಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ನಮ್ಮ ಚಾಂಪಿಯನ್ಶಿಪ್ ಹೊಡ್ಕೊಂಡು ನಮ್ಮ ಒಂದು ತಾಲ್ಲೂಕಿಗೆ, ನಮ್ಮ ಹೇರೂರು ಗ್ರಾಮಕ್ಕೆ, ನಮ್ಮ ಹೋಬಳಿಗೆ ಒಂದು ಕೀರ್ತಿ ತರಲಿ. ಆ ಮಗುಗೆ ಒಳ್ಳೆಯದಾಗಲಿ. ಹಾಗೆ ಈ ಯಾವುದೇ ತರಹದ ಆ ಹುಡುಗಿಗೆ ಏನಾದರೂ ಸಹಾಯ ಇದ್ರೂ ನಾನು ಮಾಡೋಕ್ಕೆ ನಾನು ಸಿದ್ಧನಿದ್ದೇನೆ. ಆ ಹುಡುಗಿಗೆ ಏನು ತೊಂದರೆ ಏನೇ ಇದ್ರೂ ಸಹಾಯ ಮಾಡ್ತೀನಿ. ಆ ಹುಡುಗಿ ಎಲ್ಲೇ ಯಾವ ಮಟ್ಟಕ್ಕೆ ಹೋದ್ರೂ ಹುಡುಗಿಗೆ ಒಳ್ಳೇದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ನಾವೊಂದು ಯೋಚನೆ ಮಾಡಬೇಕು. ನಾವೆಲ್ಲ ಸಿಟಿನಲ್ಲೇ ಇದ್ದು ಓದಬೇಕು, ಸಿಟಿನಲ್ಲೇ ಕಾನ್ವೆಂಟ್ಗೆ ಹೋಗ್ಬೇಕು, ಅಲ್ಲಿ ಓದಿದರೆ ಮಾತ್ರ ನಮಗೆ ಪ್ರಾತಿನಿಧ್ಯ ಇರ್ತೈತೆ, ಇಲ್ದಿದ್ರೆ ನಮ್ಗೆ ಯಾರೂ ಬೆಲೆ ಇರೋದಿಲ್ಲ ಅನ್ನೋದನ್ನ ಇವತ್ತಿನ ಏನು ನೀವು ತಂದೆ ತಾಯಿಗಳಿದ್ದಾರೋ ನಾವೆಲ್ಲ ಅದನ್ನು ಮನಸ್ಸಿನಿಂದ ಹೊರಗಡೆ ಕಿತ್ತಾಕಬೇಕು. ಕಾರಣ ಯಾಕೆ ಅಂತಂದರೆ, ಆಕೆ ಯಾವ ಕಾನ್ವೆಂಟಲ್ಲಿ ಓದಿಲ್ಲ, ಯಾವ ಸಿಟಿನಲ್ಲಿ ಬೆಳೆದಿಲ್ಲ, ಅವಳು ಬೆಳೆದಿರೋದು ನಮ್ಮ ಒಂದು ಕುಗ್ರಾಮ, ನಮ್ಮ ಜಿಲ್ಲೆಯ ಗಡಿ ಭಾಗದ ಹಳ್ಳಿ ಏರೂರಿನಲ್ಲಿ ಬೆಳೆದಿರೋದು. ಆಕೆಯ ತಂದೆ ತಾಯಿಗಳು ಕೂಡ ಯಾವ ಹೇಳ್ಕೊಳೋ ಅಂಥ ವಿದ್ಯಾವಂತರಲ್ಲ. ನಾನು ಖಂಡಿತವಾಗೂ ಆತ ನಮ್ಮ ಸಂಬಂಧಿಕನೇ, ನಾನು ಎಂದೂ ನೋಡಿಲ್ಲ ಆತನ್ನು. ನನಗೆ ನಮ್ಮ ಹನುಮಂತಪ್ಪ ಲಕ್ಷ್ಮೀರಾಜ್ ಅವರು ಹೇಳಿದರು, ಹಿಂಗೆ ನಮ್ಮೂರಲ್ಲಿ ಒಂದು ಹೆಣ್ಮಗು ಹಿಂಗೆ ಇದು ಕರಾಟೆ ಇದಕ್ಕೆ ನೇಪಾಳಕ್ಕೆ ಹೋಗುತ್ತೆ, ಆಕೆಗೆ ಸ್ವಲ್ಪ ಆರ್ಥಿಕವಾಗಿ ಭಾಳ ತೊಂದರೆ ಇದೆ, ನೀವೇನಾದರೂ ಮಾಡಬೇಕಾಗತ್ತೆ ಅನ್ನೋದು ಒಂದು ಮಾತು ವಿಚಾರ. ಆಗ ನಾನು ಹನುಮಂತಪ್ಪ ಅವ್ರಿಗೆ ಹೇಳಿದೆ, ನಿಮ್ಮ ಗ್ರಾಮ ಪಂಚಾಯಿತಿಯಿಂದ ಏನು ಕೊಡಬೇಕೋ ಅದನ್ನು ಕೊಡಿಸ್ರಿ, ನಾನು ನಮ್ಮ ಸೊಸೈಟಿಯಿಂದ ಏನು ಕೊಡಬೇಕೋ ನಾನು ಅದನ್ನು ಕೊಡಿಸ್ತೀನಿ ಅಂತಂದು ಆತನ ಹೇಳಿದೆ. ನೀನು ಬರಬೇಡ, ನೀನು ಒಂದೇ ಸಾರಿ ಆ ಕ್ಯಾಶ್ ತಗೊಂಡೋಗಕ್ಕೆ ಬರೋ ಬಾ ಅಂತಂತಂದು. ಈಗ ನಾವೇನು ನಮಗೇನು ಲಕ್ಷ ಕೊಡಲಿಲ್ಲ, 50,000 ಕೊಡಲಿಲ್ಲ, 20,000, ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಮ ಪಂಚಾಯಿತಿಯವರು ಸ್ವಲ್ಪ ಕೊಟ್ಟಿದ್ದಾರೆ, ನಾವು ಸ್ವಲ್ಪ ಕೊಟ್ಟಿದ್ದೀವಿ. ನಮ್ಮದೊಂದು ಅಳಿಲು ಸೇವೆ, ನಾವು ಈ ಥರದ ಆಕೆಗೆ ನಾವೊಂದಿಷ್ಟು ಸಹಾಯ ಮಾಡಿದ್ದೀವಿ. ನಾನಾದರೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವ ಹಳ್ಳಿನಲ್ಲೇ ಆಗಲಿ, ನಾವು ಹಳ್ಳಿಯವರು, ನಮಗೆ ಕೀಳಿರಿಮೆ ಅಂತ ಭಾವನೆ ಬರಬಾರ್ದು ಯಾರ ಹತ್ರನೂ. ಯಾಕೆಂದರೆ ಇವತ್ತು ಅವರಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನ ಇವತ್ತು ಎಷ್ಟು ನೆನೆಸಿದರೂ ಸಾಲದು. ಯಾಕೆಂದರೆ ನೋಡಿರಿ, ಆಕೆ ಒಂದು ಸಾಧಾರಣ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಜಗೋನಹಳ್ಳಿ, ಅದೇನು ಸಿಟಿಯೆಲ್ಲ ಏನಿಲ್ಲ, ಒಂದು ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ಓದ್ತಾ ಇರ್ಬೇಕಾದ್ರೆ ಅವರ ಗುರುಗಳು ಹಾಗೂ ಅವಳನ್ನ ಗುರುತಿಸಿ ಅವ್ರಿಗೆ ಅವಳಿಗೊಬ್ಬರು ಕರಾಟೆ ಕೋಚ್ ಕೊಡೋವಂಥ ಒಬ್ಬ ಗುರುಗಳನ್ನ ಇವತ್ತು ಅವರು ಪರಿಚಯ ಮಾಡಿಸಿ ಅವಳನ್ನ ಬೆಳೆಸಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವ್ರನ್ನ ಆಕೆನ ಕಳಿಸಿದ್ದಾರೆ. ಅಂದರೆ ನಾವು ಮೊದಲು ಅವರ ಗುರುಗಳಿಗೂ ಹಾಗೂ ಇವ್ರಿಗೂ ನಾವು ಅನಂತ ಅನಂತ ಧನ್ಯವಾದಗಳನ್ನ ಹೇಳಬೇಕು.
ತರಗತಿ ವಿದ್ಯಾರ್ಥಿನಿ. ನಾನು ನೇಪಾಳ ರಾಜಧಾನಿ ಕಠ್ಮಂಡದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಪಿನಲ್ಲಿ ವಿಜೇತಳಾಗಿದ್ದೇನೆ. ನಾನು ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ನನಗೆ ಹೆಮ್ಮೆ ಎನಿಸುತ್ತಿದೆ ಹಾಗೂ ನನ್ನ ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಅಲ್ಲಿಗೆ ಕರೆದೊಯ್ದು ಕೊಟ್ಟಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ಹಾಗೂ ನನ್ನ ಕರಾಟೆ ಕೋಚ್ ಸರ್ ರಂಗಸ್ವಾಮಿ ಸರ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತೆ ಅನ್ನೋದಕ್ಕೆ ಅದಕ್ಕೊಂದು ನಾನು ಉದಾಹರಣೆ ಕೊಡೋಕ್ಕೆ ಬಯಸ್ತೀನಿ. ಯಾಕಂದರೆ ನಮ್ಮೂರಲ್ಲಿ ನಾಗರಾಜು ಇದ್ದಾರಲ್ಲ PDO, ಅವರು ಒಂದು ಸಹಾಯಕ್ಕಾಗಿನ ಶಶಿಪರ ಹತ್ರ ಬರ್ತಾರೆ.
ಲಕ್ಷ್ಮೀರಾಜ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ಬೇಡ, ದಯವಿಟ್ಟು ಇಲ್ಲ, ಅದೆಲ್ಲ ಹೇಳ್ಬಾರ್ದು.
ಇಲ್ಲ ಇಲ್ಲ ಇಲ್ಲ, ಕೂತ್ ಕೂತ್ ಕೂತ್ಕ ಹಂಗೆಲ್ಲ ಕೂತ್ ಅಲ್ಲದಾಗ ಅವ್ರು ಸ್ನಾನ ಮಾಡ್ತಿರ್ತಾರೆ. ಒಂದು ಗಂಟೆ ಸತತವಾಗಿ ಅವ್ರ ಮನೆ ಬಾಗಿಲ ಕೂತ್ಕೊಂಡು ಅವ್ರ ಹತ್ರ ಏನು ಹೇಳ್ಕೊಂತಾರೆ ಅಂದರೆ, ಅವ್ರು ಆಗ TCH join ಆಗಿರ್ತಾರೆ. TCHಗೆ ಅವ್ರ ಮನೆಯವರು ಕಷ್ಟ ಬಿದ್ದು ಆ TCHಗೆ ಫೀಸ್ ಕಟ್ಟಿರ್ತಾರೆ. ಅಂತ ಕಟ್ಟಿದ ಕಾಲದಾಗ ಅವ್ರಿಗೆ ಏಕಾಏಕಿ ಏಜಿಗೆ ಸೆಲೆಕ್ಟ್ ಆಗ್ತಾರೆ GKVKನಲ್ಲಿ. ಅಲ್ಲಿ ಹೋದಾಗ ಅವರಿಗೆ ಕಟ್ಟೋದಕ್ಕೆ ಫೀಸ್ ಇಲ್ಲ, ಮತ್ತು ಹಾಸ್ಟ್ಲಿಲ್ಲ. ಅವೆರಡು ಸೌಲಭ್ಯನೂ ಅವ್ರ ಕೈಲಿ ಆಗ್ತಾಯಿಲ್ಲ. ಅವ್ನು ನೇರವಾಗಿ ಬಂದು ಶೇಷಪ್ಪನ ಕಾಣ್ತಾನೆ. ಕಂಡಾಗ ಅವ್ರು 10,000 ರೂಪಾಯಿನ ಅವಾಗಲೇ ಫೀಸ್ ಕಟ್ಟಕ್ಕೆ ಕೊಟ್ಟು, ಅವತ್ತು 10,000 ರೂಪಾಯಿ ಇವತ್ತು ಲಕ್ಷಕ್ಕೂ ಆಗಲ್ಲ ಆ ವೇಜ್ ಸೀಟು ತಗೊಂಬಕ್ಕೆ. ಅದು ಗೌರ್ಮೆಂಟ್ ಸೀಟ್ ಆಗಿದ್ದರೂ ಮುಂದಾಗಿ ಫೀಸ್ ಕಟ್ಟೋಕ್ಕೆ. ಆಮೇಲೆ ಮತ್ತೆ ಮೂಡಿಗೆರೆಪ್ಪರಿಗೆ ಫೋನ್ ಮಾಡಿ, MP ಮೂಡಿಗೆರೆಪ್ಪರಿಗೆ ಫೋನ್ ಮಾಡಿ ಒಂದು ಕುಂಚಿಡಿಗರ ಹಾಸ್ಟೆಲಲ್ಲಿ ಒಂದು ಸೀಟ್ ಕೊಡಿಸ್ತಾರೆ. ಅದು ಅಂಥದ್ದೊಂದು ಅಳಿಲು ಸೇವೆ ಇವ್ರು ಮಾಡಿರೋದ್ರಿಂದ ಇವತ್ತು ಒಬ್ಬ ತಾಲೂಕಿನಲ್ಲಿ ಒಂದು ಪ್ರಸಿದ್ಧ PDO ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಹಾಗೆ ಈ ಹೆಣ್ಣು ಮಗುವಿಗೆ ನಾವೆಲ್ಲರೂ ಕೈ ಜೋಡಿಸಿ ಸಹಾಯ ಮಾಡಿದಾಗ ಅವ್ರು ಯಾವ ಮಟ್ಟಕ್ಕೆ ಹೋಗ್ಬೇಕಂತ ನಾವು ಯೋಚನೆ ಮಾಡಬೇಕು. ಅದೇ ರೀತಿ ನಾವು ಪ್ರಥಮವಾಗಿ ರಂಗನಾಥ್ ಅವರು ನಮ್ಮ ಮನೆ ಹತ್ರ ಬಂದಾಗ ನಾವು ಒಂದು ಹೆಲಿಕಾಪ್ಟರ್ನ ಒಂದು ಸೀಟು ಬುಕ್ ಮಾಡಬೇಕಾಗುತ್ತೆ, ಅದಕ್ಕೆ ಒಂದು 50,000 ರೂಪಾಯಿ ದುಡ್ಡು ಬೇಕಾಗುತ್ತೆ ಅಂತ ಬಂದಾಗ ಇದೇ ಚಂಗವಾರ ಶಿವವನ್ನು ನಾನು ಅವ್ರ ಹತ್ರ ಕೇಳ್ಕೊ ಅವರು ಸಹಾಯ ಮಾಡ್ತಾರೆ ಅಂತಂದಾಗ ಅವರು ಧನ ಸಹಾಯ ಮಾಡ್ತಾರೆ. ಮತ್ತು ಪಂಚಾಯತಿನಲ್ಲಿ ಹನುಮಂತಪ್ಪ ಅವರು ಮತ್ತು ಸೊಸೈಟಿನಲ್ಲಿ ಶಶಿಯಪ್ಪನವರು ಸಹಾಯ ಮಾಡ್ತಾರೆ. ಆ ಸಹಾಯದಿಂದನ ಇವತ್ತು ಒಂದು ಮಟ್ಟಕ್ಕೆ ಹೋಗೈತೆ. ಇನ್ನು ಎಂಥದೇ ಬರಲಿ, ತಂದೆ ತಾಯಿಗಳು ಎದುರೋದು ಬೇಡ ಆ ವಿಚಾರಕ್ಕೆ. ನಾವು ರಾಜಕಾರಣಿಗಳು, ನಮ್ಮೂರು ಗ್ರಾಮದವರು ನಿಮ್ಮಿಂದ ಸದಾ ಇರ್ತೀವಿ. ಅದೆಂಥದೇ ಕಷ್ಟ ಬಂದು ಹೇಳ್ಕೇಳ್ರಿ, ನಾವು ಮುಂದೆ ಕಳ್ಸೋಕ್ಕೆ ಸಿದ್ಧ ಅಂತ ನಾನು ಎರಡು ಮಾತು ಹೇಳ್ತಾ ಮುಗಿಸ್ತೀನಿ. ನಮಸ್ಕಾರ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.